ಭಾರೀ ಸಿಡಿಲಿಗೆ ವಿದ್ಯುತ್ ಉಪಕರಣಗಳು ಹಾಗೂ ತೆಂಗಿನ ಮರ ಸುಟ್ಟು ಕರಕಲಾಗಿರುವಂತಹ ಘಟನೆ ದೊಡ್ಡಹಾರನಹಳ್ಳಿ ಗ್ರಾಮದಲ್ಲಿ ಬುಧವಾರ ರಾತ್ರಿ 10:30ರಲ್ಲಿ ನಡೆದಿದೆ. ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ದೊಡ್ಡಹಾರನಹಳ್ಳಿ ಗ್ರಾಮದ ನಿಂಗರಾಜು ಅವರಿಗೆ ಸೇರಿದ ತೆಂಗಿನ ಮರ ಸುಟ್ಟು ಕರಕಲಾಗಿದ್ದು, ಮನೆಯ ವಿದ್ಯುತ್ ಉಪಕರಣಗಳು ನಾಶವಾಗಿವೆ. ಬಳಿಕ ನಿಂಗರಾಜು ಪತ್ನಿ ರತ್ನಮ್ಮ ಮಾತನಾಡಿ, ಬುಧವಾರ ರಾತ್ರಿ ಸಿಡಿಲು ಬಡಿದು ತೆಂಗಿನ ಮರ ಸುಟ್ಟು ಕರಕಲಾಗಿದೆ. ರಾತ್ರಿ ವೇಳೆಯಲ್ಲಿ ಭಾರೀ ಶಬ್ದ ಕೇಳಿಬಂದ ಕೂಡಲೇ ಮನೆಯಲ್ಲಿದ್ದ ವಿದ್ಯುತ್ ಬಲ್ಬ್, ಟಿವಿ, ವಿದ್ಯುತ್ ಉಪಕರಣಗಳು ಸುಟ್ಟು ನಾಶವಾಗಿವೆ. ಹೊರಗೆ ಬಂದು ನೋಡಿದರೆ ಮನೆಯ ಪಕ್ಕದಲ್ಲಿದ್ದ ತೆಂಗಿನ ಮರ ಸಿಡಿಲಿನ ರಭಸಕ್ಕೆ ಬೆಂಕಿ ಹೊತ್ತು ಉರಿದಿದ್ದನ್ನು ಕಂಡು ಭಯಭೀತರಾಗಿದ್ದೆವು. ಅಕ್ಕಪಕ್ಕದ ಮನೆಯವರು ಕೂಡಲೇ ಬೆಂಕಿಯನ್ನು ನಂದಿಸಿದರು. ತಾಲೂಕು ಆಡಳಿತ ಪ್ರಕೃತಿ ವಿಕೋಪದಡಿ ಪರಿಹಾರ ನೀಡಿ ನೊಂದ ಕುಟುಂಬಕ್ಕೆ ನೆರವಾಗಬೇಕು ಅಂತ ಅವರು ಮನವಿ ಮಾಡಿದ್ದರು. ಇದೇ ಸಂದರ್ಭದಲ್ಲಿ ದೇವರಾಜು, ದಯಾನಂದ್, ಪರಮೇಶ್, ರಮೇಶ್, ಮಹೇಂದ್ರ, ನಿಂಗರಾಜು, ಇಂದ್ರಮ್ಮ, ರಂಗೇಗೌಡ ಸೇರಿ ಗ್ರಾಮಸ್ಥರು ಇದ್ದರು.
ರಾತ್ರಿ 10:30 ಸಮಯದಲ್ಲಿ ಸಿಡ್ಲು ಹೊಡೆದು ಎಲ್ಲ ನಮ್ಮ ಮನೆ 2 ಲಕ್ಷ ಗಂಟೆ ಎಲ್ಲ ಸಿಡ್ಲು ಹೊಡ್ದು ತೆಂಗಿನ ಮರ ಎಲ್ಲ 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 ಹಾನಿಯಾಗಿದೆ. ಆಡಳಿತದಿಂದ ನಮಗೆ ಪರಿಹಾರ ನೀಡಿ.